ಸ್ಥಳೀಯ ಲಾರಿಗಳು ಕೆಲಸವಿಲ್ಲದೆ ನಿಂತಿದ್ದರೂ ಹೊರಗಿನಿಂದ ಬರುವ ಲಾರಿಗಳಲ್ಲಿ ಮತ್ತು ಟ್ಯಾಂಕರ್ಗಳಲ್ಲಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ತುಂಬಿ ರಾಜಾರೋಷವಾಗಿ ಕಾರವಾರದ ಬಂದರಿಗೆ ಸಾಗಿಸುತ್ತಿರುವುದನ್ನು ತಡೆದ ಲಾರಿ ಚಾಲಕರು ಸಾರಿಗೆ ಅಧಿಕಾರಿಗಳಿಗೆ ಅದನ್ನು ಒಪ್ಪಿಸಿದ ಘಟನೆ Ankola ದ ಟೋಲ್ನಾಕಾ ಬಳಿ ನಡೆದಿದೆ. ಕಳೆದ ನಾಲ್ಕು ತಿಂಗಳ ಹಿಂದೆ ತಾಲೂಕಿನ ಟಿಪ್ಪರ್ ಲಾರಿ ಚಾಲಕ ಮಾಲಕರು ಈ ಓವರ್ಲೋಡ್ ವಿಚಾರವಾಗಿ ಸಂಬಂಧಿಸಿದ ಆರ್ಟಿಒ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ತಮಗಾಗುತ್ತಿರುವ ಅನ್ಯಾಯವನ್ನ ಬಗೆಹರಿಸಿ ಎಂದು ಆಗ್ರಹಿಸಿದ್ದರು. ಆರ್ಟಿಒ ರವಿ ಬಸ್ರಳ್ಳಿ ಸ್ಥಳೀಯ ಲಾರಿ ಚಾಲಕರ ದೂರು ಆಧರಿಸಿ ಸ್ಥಳ ಪರಿಶೀಲನೆಗೆ ಬಂದು ಕೆಲವು ಲಾರಿಗಳಲ್ಲಿ ಓವರ್ಲೋಡ್ ಇರುವ ವಿಚಾರವನ್ನ ಗಮನಿಸಿ ಇನ್ನು ಮುಂದೆ ಹೀಗಾದಲ್ಲಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಹೀಗಾಗಿ ಕೆಲವು ದಿನಗಳವರೆಗೆ ಓವರ್ಲೋಡ್ ಸ್ಥಗಿತಗೊಂಡಿತ್ತು. ಆದರೆ ನಾಯಿಯ ಬಾಲ ನಳಿಕೆಯಲ್ಲಿ ಹಾಕಿದಷ್ಟೇ ಹೊತ್ತು ಎನ್ನುವ ಗಾದೆ ಮಾತಿನಂತೆ ಮತ್ತೆ ಓವರ್ಲೋಡ್ ಕಾಟ ಆರಂಭವಾಗಿದೆ. ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಿಂದ ಮಲಾಸಿಸ್, ಕಾಕಂಬಿ ಮತ್ತು ಇನ್ನಿತರೆ ವಸ್ತುಗಳನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚು ತುಂಬಿಕೊಂಡ ಗಾಡಿಗಳು ಸಾಲು ಸಾಲಾಗಿ ಕಾರವಾರದತ್ತ ಬರುವುದನ್ನ ತಿಳಿದ Ankola ದ ಕೆಲವು ಲಾರಿ ಚಾಲಕರು ಮತ್ತು ಸ್ಥಳೀಯ ಲಾರಿ ಮಾಲಕರು ಈ ವಾಹನಗಳನ್ನ ಹಿಡಿದು ಆರ್ಟಿಒ ಅವರಿಗೆ ಒಪ್ಪಿಸಿದ ಘಟನೆ ನಡೆದಿತ್ತು. ಇನ್ನು ಮುಂದಾದರೂ ಆರ್ಟಿಒ ಈ ಓವರ್ಲೋಡ್ ಲಾರಿಗಳಿಗೆ ಕಡಿವಾಣ ಹಾಕಿ ಎಂದು ಸ್ಥಳೀಯ ಲಾರಿ ಚಾಲಕ ಮಾಲಕರು ವಿನಂತಿಸಿದ್ದಾರೆ.
ಮೊಲಾಸಿಸ್ ಓವರ್ಲೋಡ್ ಹೊಡೋದನ್ನು ನಾವು ಸ್ಥಳೀಯರು ಎಲ್ಲರೂ ಕೂಡಿ ನಮ್ಮ ಯೂನಿಯನ್ನಿಂದ ಬಂದ್ ಮಾಡಿದ್ವಿ. ಅದು ಈಗ ಸ್ವಲ್ಪ ದಿವಸ ಒಂದು ತಿಂಗಳ ಸುಮಾರು ಬಂದಾಗಿತ್ತು. ಈ ನಮ್ಮ ಎಲ್ಲ ಟ್ರಾನ್ಸ್ಪೋರ್ಟರ್ ಎಲ್ಲರೂ ಮಾತಾಡಿಕೊಂಡು ಆನಂತರ ಈಗ ಮತ್ತೆ ನಾವೆಲ್ಲ ಸ್ವಲ್ಪ ಅಂದ್ರೆ ನೋಡ್ಲಿಲ್ಲ ಕಾರಣ ಮತ್ತೆ ಅದಕ್ಕೆ ಎಲ್ಲರೂ ಓವರ್ಲೋಡನ್ನು ಮತ್ತೆ ಸ್ಥಳೀಯರ ಇದು ಹೊರಗಿನ ಲಾರಿ ಬಂದು ತಗೊಂಡು ಬಂದು ಎಲ್ಲರೂ ಓವರ್ಲೋಡನ್ನು ಮತ್ತು ಹೊಡಿ ಹೊಡಿತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಎಲ್ಲರೂ ಅದಕ್ಕೆ ಕಣ್ಮುಚ್ಚಿ ಕೂತಿದ್ದಾರೆ. ಸ್ಥಳೀಯ ನಾವು ಯೂನಿಯನ್ ಅನ್ನೋರು ನಮ್ಗೆ ಇದೇ ಕೆಲಸ ಮಾಡ್ಬೇಕಾ? ನಾವು ನಾವು ನಮ್ಮ ಲಾರಿ ನೋಡುದಾ ಏನು ಬೇರೆಯವ್ರ ಲಾರಿನೇ ಓವರ್ಲೋಡ್ ತುಂಬುದು ಅದು ಇದು ನೋಡ್ತಾ ಕೂತ್ಕೊಳ್ಳೋದು. ಓವರ್ಲೋಡ್ ಮಾಡ್ತಾ ಇದ್ದಾರೆ. ನಮ್ಮ ಸ್ಥಳೀಯರಿಗೆ ಮೊದಲೇ ಕೆಲಸ ಇಲ್ಲ, ಇಲ್ಲಿ ಎಲ್ಲ ನಿರಾಶ್ರಿತರಾಗಿದ್ದೇವೆ. ಮೊದಲೇ ಚಿಬ್ಬಡ್ ಜಾಗ ಎಲ್ಲ ಹೋಗ್ಕೊಂಡು ನಿರಾಶ್ರಿತರಾಗಿದ್ದೇವೆ. ಎಲ್ಲರೂ ಒಂದು ಎರಡು ಒಂದು ಎರಡು ಲಾರಿ ತಗೊಂಡು ಕೂತ್ಕೊಂಡಿದ್ದಾರೆ. ಆ ನಂತರ ನೋಡಿದ್ರೆ ಇವರು ಎಲ್ಲರೂ ಹೊರಗಿನ ಲಾರಿ ತಗೊಂಡು ಬಂದ್ಕೊಂಡು ಇಲ್ಲಿ ಹೊರಗಿನ ಟ್ರಾನ್ಸ್ಪೋರ್ಟರ್ ಎಲ್ಲರೂ ಓವರ್ಲೋಡ್ ಹೊಡಿತಿದ್ದಾರೆ.
ಪದೇ ಪದೇ ಈ ಓವರ್ಲೋಡ್ ವಾಹನಗಳು ಹೊರಗಿನಿಂದ ಸಾಮಗ್ರಿ ತುಂಬಿ ಬರುವುದರಿಂದ ಸ್ಥಳೀಯ ಲಾರಿ ಚಾಲಕ ಮಾಲಕರಿಗೆ ತಮ್ಮ ಲಾರಿಗಳಿಗೆ ಯಾವುದೇ ಕೆಲಸವಿಲ್ಲದಂತಾಗಿದೆ. ಆದರೂ ಕೆಲವರು ತಮಗಾಗುತ್ತಿರುವ ಅನ್ಯಾಯವನ್ನ ಪ್ರತಿಭಟಿಸಲು ಮುಂದಾದಲ್ಲಿ ಕೆಲವು ಅಧಿಕಾರಿಗಳು ಮುಂದಾದವರ ಮೇಲೆ ಸೇಡು ತೀರಿಸಿಕೊಳ್ಳಲು ಕ್ರಮ ಕೈಗೊಳ್ಳುತ್ತಾರೆ ಎಂದು ನೊಂದ ಲಾರಿ ಮಾಲೀಕರೋರ್ವರು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಓವರ್ಲೋಡ್ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ಗಮನಹರಿಸಿ ಸ್ಥಳೀಯ ಲಾರಿಗಳಿಗೆ ನೌಕಾನೆಲೆ ಸೇರಿದಂತೆ ಸ್ಥಳೀಯವಾಗಿ ಕೆಲಸ ದೊರೆಯುವಂತೆ ಮಾಡಬೇಕೆನ್ನುವುದು ಲಾರಿ ಚಾಲಕ ಮಾಲಕರ ಆಗ್ರಹವಾಗಿದೆ. ಈ ವೇಳೆ ಅನಂತ್ ಭಟ್, ಗೋಪೇಶ್ ನಾಯ್ಕ್, ಜಗದೀಶ್ ಶೆಟ್ಟಿ, ರೋಹಿದಾಸ್ ಭಟ್, ನಾಗೇಂದ್ರ ನಾಯ್ಕ್, ವಿನಾಯಕ್ ಕಾಮತ್, ನಾಗು ನಾಯ್ಕ್, ನಾಗೇಂದ್ರ ಗಾಂವ್ಕರ್, ಅಮಿತ್ ನಾಯ್ಕ್, ಪ್ರಮೋದ್ ನಾಯಕ್, ಪ್ರಶಾಂತ್ ನಾಯ್ಕ್, ಮಂಜು ನಾಯ್ಕ್ ಸೇರಿದಂತೆ ಇತರರಿದ್ದರು. Ankola ತಾಲೂಕಿನ ಹೃದಯ ಭಾಗದಲ್ಲಿರುವ ಹಸನ್ ಶಾ ಖಾದ್ರಿ ದರ್ಗಾದ ಉರುಸ್ ನಡೆಯುತ್ತಿದ್ದು, ಇದು ಸರ್ವಧರ್ಮಗಳ ಸೌಹಾರ್ದತೆಗೆ ಸಾಕ್ಷಿಯಾಗಿದೆ.
ಎರಡು ದಿನಗಳ ಕಾಲ ಸಂಭ್ರಮದಿಂದ ಈ ಉರುಸ್ ನಡೆಯುತ್ತಿದ್ದು, ವರ್ಷಂಪ್ರತಿಯಂತೆ ಹಲವಾರು ಭಕ್ತರು ಇಲ್ಲಿ ತಮ್ಮ ಹರಕೆಯನ್ನ ಚಾದರ್ ಹೊದಿಸುವುದರ ಮೂಲಕ ಮತ್ತು ಉರುಸ್ನ ಸಂಪ್ರದಾಯದಂತೆ ವಿವಿಧ ಹರಕೆಗಳನ್ನ ತೀರಿಸಿಕೊಳ್ಳುತ್ತಾರೆ. ಈ ದರ್ಗಾದಲ್ಲಿ ಹಲವಾರು ಹಿಂದೂಗಳು ಭಕ್ತಿಯಿಂದ ಪಾಲ್ಗೊಂಡು ತಮ್ಮ ಗೌರವವನ್ನ ಈ ದರ್ಗಾಕ್ಕೆ ಸಲ್ಲಿಸುವುದು ವಿಶೇಷವಾಗಿದೆ. ಉತ್ಸವ ರವಿವಾರ ಸಂಜೆ ಐದು ಗಂಟೆಯಿಂದ ಆರಂಭಗೊಂಡು ಸೋಮವಾರ ರಾತ್ರಿ ಸಂಪನ್ನಗೊಂಡಿತು. ಉರುಸ್ ನಿಮಿತ್ತ Ankola ದ ಹಸನ್ ಶಾ ಖಾದ್ರಿ ದರ್ಗಾ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿತ್ತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.